ಲೋ ಪ್ರದೀಪ, ಈ ಅಪ್ಪ ಯಾರಲ್ಲ ಅನ್ನೋರಲ್ಲಿ ಮಣ್ಣಿನ ಗುಡ್ಡೆ ಮೇಲೆ ಕೂಕೊಂಡು ಞ ಞ ಞ ಞ ಞ ಅಂತ ಇದ್ದಾನೆ. ಹಾ, ಯಾರು ಮಾತಾಡ್ಸಂಬತ್ತೀಯ?
ಲೋ, ಈ ಅಪ್ಪನ್ ನೋಡಿದ್ರೆ ತಿಕ್ಲ ಕಣಂಕ ಅಂತ ಕಣ್ಲ, ತಿಕ್ಲನೇ ಕಣವನು. ಹ್ಞೂ, ಆಮೇಲೆ ಕಲ್ಗಿಲ್ ತಕೊಂಡು ಹಸ್ತ್ರೆ ಏನ್ ಮಾಡೋಣ? ಬೇಡ, ಸುಮ್ಮನೆ ಬರಲಿ.
ಬುರೇ ಎದ್ರಕಂತಾನೆ, ಎದ್ರ ಪುಕ್ಕಲ್ ನನ್ನ ಮಗ. ಥೂ, ಬಾರ ಎಲ್ಲೋ ಮಾತಾಡ್ಸೋಣ ಒಂದ್ಸಲಿ ಹೋಗಿ. ಹ್ಞೂ, ನೋಡೋಣ ಏನಂತ ಬಾ ಯಪ್ಪ. ನಮ್ಮೂರಿಂದಲ್ಲ ಯಪ್ಪ, ಯಾವ್ದೋ ಊರಿಂದ ಕಣೋ. ನೆನ್ನೆ ದಿನ ಬೈನಾಗಿಂದು ಇಲ್ಲೇ ಕೂಕೊಂಡೈತೆ. ನಾನು ಯಾರ ಬಂದವ್ರೆ ಹೋಗ್ತಾರೆ ಅಂತ ಅನ್ಕಂಡೆ, ಇಲ್ಲೇ ಕುಂತೈತ ಯಪ್ಪ. ನಾನ್ ಮಾತಾಡ್ಸ್ಕೊಂಬತ್ತೀನಪ್ಪ. ಬಾರಲೋ ಪ್ರದಿ, ಮಾತಾಡ್ಸಣ.
ನಾನಂತೂ ಮಾತಾಡ್ಸಲ್ಲ, ನೀನೇ ಮಾತಾಡ್ಸು ಹೋಗಿ, ನಾನು ಇನ್ನು ನಿಂತ್ಕೊಂತೀನಿ.
ಯೋಯ್ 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 ಯೋಯ್, ಅಣ್ಣ ಅಣ್ಣ ಅಣ್ಣ, ಯೋಯ್ ಯೋಯ್ ಅಣ್ಣ. ಲೋ ಪ್ರದೀಪ, ಈ ಅಪ್ಪ ಮಾತಾಡದೇ ಇಲ್ವಲ್ಲ ಕೂಗಿರುನು. ಯೋ ಯೋ ಅಂತ ಇದ್ದೀನಿ, ಅಣೋ ಅಣೋ ಅಂತ ಇದ್ದೀನಿ, ಆ ಅಪ್ಪ ತಿರುಗ್ತಾನೆ ಇಲ್ವಲ್ಲ.
ಲೋ ನನ್ನ ಮಗನೇ, ಅದಕ್ಕೆ ನಾನು ಹೇಳಿದ್ದು ಆ ಯಪ್ಪ ಮಾತಾಡಲ್ಲ, ಬಾ ಸುಮ್ಮನೆ ಹೋಗೋಣ. ಹ್ಞೂ.
ತಡಿ ತಡಿ, ಹತ್ರಕ್ಕೆ ಹೋಗಿ ಮಾತಾಡಿಸ್ತೀನಿ ನೋಡೋಣ. ಯೋಯ್ ಯೋಯ್ ಅಣ್ಣ ಅಣ್ಣ, ಯಾವ ಊರಣ್ಣ ನಿಂದು? ಅಣ್ಣ ಅಣ್ಣ.
ಏ, ಬರಬೇಡ, ಹತ್ರಕ್ಕೆ ಬರಬೇಡ, ಬರಬೇಡ ನನ್ನ ಹತ್ರಕ್ಕೆ. ಹೋಗು ಹೋಗು, ಬರಬೇಡ.
ಅಯ್ಯಪ್ಪ ಅಣ್ಣ, ನನ್ನ ಏನು ಮಾಡ್ಬೇಡ ಸುಮ್ಕಿರಣ್ಣ. ಅಣ್ಣ, ನಾನು ಬರಲ್ಲ ಬಿಡು, ಹತ್ರಕ್ಕೆ ಬರಲ್ಲ. ಅಣ್ಣ, ನನ್ನ ಏನು ಮಾಡ್ಬೇಡ ಕಣಣ್ಣ.
ಹೋಗು ಹೋಗು, ದೂರ ಹೋಗು, ನನ್ನ ಹತ್ರಕ್ಕೆ ಬರಬೇಡ, ದೂರ ದೂರ ದೂರ.
ಲೋ ಲೋ ಪ್ರದೀಪ, ಈ ಅಪ್ಪ ನಿಜವಾಗ್ಲೂ ತಿಕ್ಲ ಕಣಲ್ಲ. ಹ್ಞೂ, ನೋಡಿ ಹೆಂಗಂತಾನೆ, ಎದುರಿಸ್ತಾನೆ ಅಲ್ಲ. ನೋಡಿ ನೋಡಿ, ಹೋಗಿ ನಮ್ಮ ಅಮ್ಮಗೆ ಹೇಳೋದ್ ನಡಿಯಲ್ಲ, ನಮ್ಮ ಅಜ್ಜಿಗೂ ನಮ್ಮ ಅಮ್ಮಿಗೂ ಹೇಳೋದ್ ನಡಿಯಲ್ಲ. ನೋಡಿ ಹೆಂಗ್ ಎದುರಿಸ್ತಾನೆ ಒಯ್ಯ.
ನನ್ನ ಮಗನೇ, ನಾನು ಹೇಳ್ದೆ ತಾನೇ ಬೇಡ ಕಣ ಬೇಡ ಕಣ, ಆ ಒಯ್ಯನ್ ಮಾತಾಡಿಸ್ಬೇಡ ಅಂತಾನ. ಅವನು ನೋಡ್ರೆ ಗೊತ್ತಾಗಲ್ವ? ಅಂಗಿ ಎಲ್ಲ ಅರ್ಧೈತಿ, ಬಾಡಿ ನೋಡು, ಕಾಲಿಗೆ ಮೆಟ್ಟಾಕೊಂಡಿಲ್ಲ, ಕಟಿಂಗ್ ಮಾಡಿಸ್ಕೊಂಡಿಲ್ಲ. ಅವ್ನು ತಿಕ್ಲ ಕಣ ಮಾತಾಡಿಸ್ಬೇಡ ಅಂತ ಹೇಳಿರುನು ಆ ಹತ್ರಕ್ಕೆ ಹೋಗಿ ಅವನೇ ನನ್ನೇ ಎದುರು ಪುಕ್ಲ ಎದುರು ಪುಕ್ಲ ಅಂತೀಯ. ಈಗ ನೋಡಿ ಹೆಂಗಂದ, ಹುಚ್ಚ ಒಯ್ಕಂತೀಯ ನನ್ನ ಮಗನ ರಾತ್ರಿ ಹೊತ್ನಾಗ. ಹ್ಞೂ, ಬಾ ಹೋಗನ್ ಸುಮ್ಮನೆ. ಏಯ್, ಹೋಗು ಹೋಗು, ಗೋ ಗೋ ಮ್ಯಾನ್ ಗೋ.
ಲೋ ಲೋ ಪ್ರದೀಪ್, ತಿರ್ಗ ಏನು ಅಂತ ಇದಂಗ್ ಕಂಡ್ಲ ಅಪ್ಪ. ಹೋಗು ಹೋಗು ಅಂತಾನೆ, ಗೋ ಮ್ಯಾನ್ ಗೋ ಮ್ಯಾನ್ ಅಂತಾನೆ, ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾನಲ್ಲ. ಲೋ ಪ್ರದೀಪ, ನಂಗೆ ಯಾಕ ಭಯವಾಗತ್ ಕಣಲೆ. ಹ್ಞೂ, ಇವ್ನು ಯಾರೋ ನಮ್ ದೇವಸ್ಥಾನ ಅಲ್ಲ ಕಣಲ್ಲ. ನೋಡಿ ನೋಡಿ ಹೋಗೋಣ, ನಮ್ಮ ಅಮ್ಮಿಗೂ ಅಜ್ಜಿಗೂ ಹೇಳ್ಬೇಕು ನಾನು. ನೋಡಿಯಲ್ಲ ರಪ್ನ ಹೋಗೋಣ.
ಸುಮ್ಕಿರಲ್ಲ ಪ್ರದೀಪ್, ಅಳ್ಬೇಡ. ನಿಮ್ಮ ಅಮ್ಮ ಯಾರು ಬೈತಾರೆ, ಸುಮ್ಕಿರೋ. ಯಾಕಲ್ಲ ಯಾಕಲ್ಲ ಕೋತಿ ಅಂತಾನೆ? ಅಲ್ಲೇ ಕಿಸಿತ ಬಂದಿದ್ಯಾ? ಏನ್ ಮಾಡ್ಕೊಂಬಂದವ್? ಹಾ, ಏನ್ ಮಾಡ್ಕೊಂಬಂದಿ? ಪ್ರದೀಪ ಯಾಕೆ ಅಳ್ತಾ ಇದ್ದಾನೆ? ಎಲ್ಲ ಬಿದ್ಗಿದ್ನೇನ? ಏನನ ಊನಿಗಿನ ಮಾಡ್ಕೊಂಡನ ಇವನು? ಹಾ, ಯಾಕೆ ಅಳ್ತಿರೋದು?
ಅಜ್ಜಿ, ಅಜ್ಜಿ, ಅದೇ ಊರಾಗೆ ಅಲ್ಲಿ ಇವರು ಸಾವಿತ್ರಕ್ಕಯ್ಯರ ಮನೆ ಮುಂದೆ ಮಳ್ಳಿನ ಗುಡ್ಡೆ ಇಲ್ವೇ, ಅಲ್ಲಿ ತಿಕ್ಲ ಬಂದವ್ ಕಣಜ್ಜಿ. ನಾನು ಹತ್ರಕ್ಕೆ ಹೋಗ್ಲಿ ಪಾಪ ಅಂತ ಮಾತಾಡ್ಸಕ್ ಹೋಗಿದ್ದೆ, ನನ್ನನ್ನ ಹೋಗು ಹೋಗು ಅಂತ ಎದುರಿಸ್ತಾ ಇದ್ದಂಗೆ ಕಣಜ್ಜಿ. ಎದುರಿಸ್ತಾ ನೋಡಜಿ ತಿಕ್ಲ.
ಅವ್ನ್ ತಿಕ್ಲನ್ ತಿಗ್ದ ಕೈ ಇಕ್ಕಕ್ಕೆ ಯಾಕೆ ಹೋಗಿದ್ದೆ ನೀನು? ಹಾ, ಸುಮ್ಮನೆ ನಿಂತ್ಕೊಂಬಕ್ಕಾಗ್ತಿರ್ಲಿಲ್ವೇ? ಆ ತಿಕ್ಲನ್ನ ಬಿಡ್ದಂಗ್ ಮಾತಾಡ್ಸಕ್ ಹೋದ್ರೆ ಅವ್ನು ಎದುರಿಸ್ದಂಗೆ ಇರ್ತಾನೆ. ಅವನ್ ತಕ್ಕ ಯಾಕೆ ಹೋಗಿದ್ದೆ ನೀನು? ಹಾ, ಬೇವರ್ಸಿ ಅಂತಾನೆ. ನಿನಗೆ ಮುಲ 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 ಅಂತ ಕೈ ನಿಂದು ಸುಮ್ಮನಿರಲ್ಲ. ಹ್ಞೂ ಪುಟ್ರಂಗಜ್ಜಿ, ನಾನು ಹೇಳ್ದೆ ಮಂಜುಗೆ, ಬೇಡ ಕಣಲ್ಲ, ಅವ್ನ್ ಮೊದ್ಲೇ ತಿಕ್ಲ ಯಪ್ಪ, ಕಟಿಂಗು ಶೇವಿಂಗು ಮಾಡಿಸ್ಕೊಂಡಿಲ್ಲ, ಮಕ ಎಲ್ಲ ಹೆಂಗೈತ್ ನೋಡ ಅವಂದು. ಆಮೇಲೆ ತಿಕ್ಲು ಜಾಸ್ತಿ ಆಗಿ ಕಲ್ಗಿಲ್ ತಂಡು ಎಸ್ತ್ರೆ ಏನ್ ಮಾಡೋಣ, ಬೇಡ ಕಂಡ್ಲ ಮಾತಾಡ್ಸೋದು ಅಂತಂದೆ. ಹ್ಞೂ, ಎದ್ರ ಪುಕ್ಕಲ್ ನನ್ ಮಗ, ನೀನ್ ಮಾತಾಡಿಸ್ಲಿಲ್ಲ ಅಂದ್ರೆ ನಾನೇ ಮಾತಾಡಿಸ್ತೀನಿ ಅಂತಾನ ಮುಂದ್ಕೋದ ಕಣಜ್ಜಿ. ಹ್ಞೂ, ಇವ್ ಮಂಜುನೇ ಹೋಗಿದ್ದು.
ನನ್ ಮಗನೇ ಮುಚ್ಕೊಂಡಿರೋ ಸಾಕು. ಓ, ನೀನು ಎದ್ರಕೊಂಡು ಓಡ್ ಬಂದೆ ತಾನೆ ಇವನ್ ಜೊತೆಗೆ, ಈಗ ಮುಚ್ಕೊಂಡಿರು. ಓ, ಅಲ್ಲಿ ಆಟ ಆಡಕ್ ಬರಲ್ಲ, ಆಟ ಆಡಕ್ ಬಿಡಲ್ಲ ಒಯ್ಯ ಅನ್ಕುಂತವನಿ ತಿಕ್ಲ. ಅವ್ನು ಓಡಿಸ್ಬೇಕು ಇಲ್ಲಿಂದಾನ, ಇಲ್ಲಾಂದ್ರೆ ನಾವು ಆಟ ಆಡಕ್ ಬಿಡಲ್ಲ. ಓ, ಇವನಲ್ಲಿ ಮಜ್ಜಿ ತಕ್ ಚಾಡಿ ಹೇಳಕ್ ಬಂದವನ್ ಯಾಕರೆ ಹೊಡಿಯಕ್ಕೆ ಪೆಂಗ ನನ್ ಮಗ.
ಏಯ್, ನೆಟ್ಟಗ್ ಮಾತಾಡ ಅಪ್ಪಯ್ಯ. ಆ ಪೆಂಗ ಅಂತ ಪೆಂಗ, ಅವನೇ ಪೆಂಗನೇನ? ಹೆಂಗ್ ಮಾತಾಡ್ತಾನ ನೋಡು. ಇಬ್ರು ಜೊತೆಗಾರರು ಸ್ನೇಹಿತರು ಅಂತೀರ, ಫ್ರೆಂಡು ಫ್ರೆಂಡು ಅಂತೀಯ, ಯಾವಾಗಲೂ ಹೋಗ್ತೀಯ, ಅವನ್ನೇ ಪೆಂಗ ಅಂತೀಯ. ಆ.
ಅಜ್ಜಿ ಬಾರಜ್ಜಿ, ಆ ತಿಕ್ಲು ಹೋಗಕ್ಕೆ ಅಲ್ಲಿಂದಾನ. ನಾನು ಪ್ರದೀಪ ಎಲ್ಲ ಆಟ ಆಡ್ಬೇಕಲ್ಲಿ. ಹ್ಮ್, ಅವ್ನು ಅಲ್ಲೇ ಕುಂತವನಿ. ನಾನ್ ಫಸ್ಟ್ ಹೋದ್ನೆ ಅಜ್ಜಿ, ಅಂತಿದ್ದ. ನನ್ಗೆ ನಗು ಬಂತು. ಹತ್ರಕ್ಕೆ ಹೋಗ್ಲಿ ಪಾಪ ಮಾತಾಡ್ತಾನಂತ ಹೋದ್ರೆ ಗೊರ್ರ್ ಗೊರ್ರ್ ಅಂತಾನೆ ಹತ್ರಕ್ಕೆ ಹೋದ್ರೆ. ಹ್ಞೂ, ಅದಕ್ಕೆ ನನಗೆ ಭಯವಾತು ಕಣಜ್ಜಿ. ಬಾರಜ್ಜಿ. ಅಜ್ಜಿ ಅಜ್ಜಿ, ಇನ್ನೊಂದ್ ಏನ್ ಗೊತ್ತೇ? ಗೋ ಗೋ ಮ್ಯಾನ್ ಗೋ ಅಂತ ಇಂಗ್ಲಿಷ್ನಾಗೆಲ್ಲ ಹೇಳ್ತಾನೆ ಕಣಜ್ಜಿ. ಅವನ್ಗೆ ಇಂಗ್ಲಿಷ್ ಬರ್ತೈತೆ. ನಮ್ ದೇವಸ್ಥಾನ ಯಾವ ದೇವಸ್ಥಾನ ಕಣಜ್ಜಿ ಗೊತ್ತಿಲ್ಲ. ನಮ್ಮೂರ್ ಸುತ್ತಮುತ್ತದನಂತ ಅಲ್ಲ, ಅವ್ನು ಯಾರೋ ಬ್ಯಾರೆ ಕಡೆಯಿಂದ ಬಂದವ್ ಕಣಜ್ಜಿ.
ಯಾಕತೆ ಯಾಕತೆ ಅಲೆ ಅವ್ನು ಕಿಸ್ಕೊಂಬಂದವ್ನೆ? ಹಾ, ಯಾರ ತಗ ಜಗಿಗೆ ಆಡ್ಕೊಂಬಂದೆ? ಯಾರನ್ನ ಒಯ್ಗಿಗ್ ಬಂದೆ? ಏನ್ ಮಾಡಿ ಬಂದೇವ್ ಇವನು? ಇಲ್ಲ, ಇವನು ಯಾತ್ತ ಮಾಡಿ ಬಂದಿರ್ತಾನೆ, ಅದ್ಕೆ ಅಲೆನ ಕಿಸ್ಕೊಂಬಂದಿರೋದು ಇವನು. ಅವ್ನು ಯಾರೋ ಊರಾಗೆ ತಿಕ್ಲು ಬಂದವನಂತೆ, ತಿಕ್ಲ. ಅವನ್ನ ಸುಮ್ಮನಿಲಾರ್ದ ಇವನು ಹೋಗಿ ಮಾತಾಡ್ಸವ್ನಿ.
ಯಾವ ಊರು ಹೆಂಗೆ ಏನು ಅಂತಾನೆ, ಅಣೋ ಅಣೋ ಅಂತ ಮಾತಾಡ್ಸಿನಂತೆ. ಅದಕ್ಕೆ ಅವನಿದ್ದನು ಅಂತ ಎದುರಿಸ್ಬಿಟ್ನಂತೆ. ಇವ್ನಿಗೆ ಪೀಜ್ ಹೋಗ್ಬಿಟ್ಟವೆ, ಓಡ್ ಬಂದ್ಬಿಟ್ಟವನಿ. ಅದಕ್ಕೆ ಬಾರಜ್ಜಿ, ಅವ್ನ ಅಲ್ಲಿಂದ ಓಡ್ಸು, ನಾನು ಆಟ ಆಡ್ಬೇಕು ಅಂತ ನನ್ನ ಜೀವ ತಿಂತಾ ಇದ್ದಾನೀಗ. ಅವ್ನು ತಿಕ್ಲೊಂದ್ ಸವಾಸ ಇವನ್ಗೆ ಬೇಕಾಗಿತ್ತು? ಹಾ, ನಿನ್ನ ಮಗನ್ ಮಾಡ ಒಂದೊಂದಲ್ಲ ಬದುಕು. ಕೋತಿ ಅವತಾರ ಇವನು, ಕೋತಿ ಅವತಾರ. ಊರಗಳ ಹುಡುಗರ ದಾರಿ ಒಂದಾದ್ರೆ ಇವನ್ ದಾರಿಯೇ ಒಂದು. ಇಲ್ಲಿ ಅಮ್ಮಯ್ಯ ಅಜ್ಜಿ ಮುಂದೆ ನಿನ್ನ ಅಳ್ಳಾಟ್ಗಳು. ಯಾರನ್ನ ಒಂದ್ ಈಟ್ ಏನನ ಹ್ಞೂ ಹ್ಞೂ ಅಂತ ಗದರ್ಕಂಡ್ರಿ ಅಲ್ಲೇ ಚಡ್ಡಿಗೆ ಹುಚ್ಚ ಒಯ್ಕಂತಾನೆ. ಇಲ್ಲಿ ಅಮ್ಮಯ್ಯ ಅಜ್ಜಿ ತಕ್ ಬಂದ್ಬಿಟ್ಟು ರೋಪ ಹಾಕ್ತಾನ, ರೋಪ. ಹಾ.
ಓ ಇಲ್ಲ, ನಾನೇನ್ ತಿಕ್ಲ ಮೇಲೆ ಜಗಳಕ್ಕೆ ಹೋಗೋಣ? ಓ, ಅಲ್ಲ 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 ಕಡಿದ್ರೆ ಏನ್ ಮಾಡ್ಚ? ಆಮೇಲೆ ಕಲ್ಗಿಲ್ ತಂಡೆ ಅಸ್ತ್ರ ಏನ್ ಮಾಡ್ಚ? ಬುಲ್ಡೆ ತೂತ್ ಬಿಡಂಗಿ. ಅದಕ್ಕೆ ನಾ ಏನು ಮಾತಾಡ್ಲಿಲ್ಲ. ಈ ಅದೃಷ್ಟ ಕಣಮ್ಮ ಅವನು. ಹ್ಞೂ ಹ್ಞೂ ಅಂತಾನೆ. ಓ.
ನೋಡಿಯಲ್ಲ, ನೋಡಿಯೋ, ಅವನು ಎಂತ ತಿಕ್ಲ, ಅವ್ನು ಯಾಕೆ ಹಂಗೆ ಎದುರಿಸ್ತಾನ ನಾನು ನೋಡ್ತೀನಿ. ಒಂದ್ರ ಒಟ್ಟು ನಡಿ. ಆ ಹುಡುಗರ್ನ ಎದುರ್ಸಕ್ ಬಂದವನಂತೆ ಅವ್ನು. ಯಾರು, ಯಾವ ಊರನ್ನ ಅವ್ನು ತಿಕ್ಲ?
ಗೊತ್ತಿಲ್ಲ ಕಣಜ್ಜಿ ಯಾವ ಊರು ಅಂತಾನ. ಬಂದ್ ಹಂಗೆ ಮಳ್ಳಿನ ಗುಡ್ಡ ಮೇಲೆ ಸುಮ್ಮನ್ ಕುಂತೇವ್ನಿ. ಬಾ ತೋರಿಸ್ತೀನಿ.
ಏ ಅಮ್ಮಣ್ಣಿ, ಅವ್ನು ಯಾರು ನೋಡ್ಕೊಂಬತ್ತೀನಿ ಹೋಗಿ, ಮಂತಾಗೆ ಇರು, ಎತ್ಲು ಹೋಗ್ಬೇಡ ನಮ್ ಬರೋ ತಕನ. ಆ ನಿನಗೂ ನಿನ್ನ ಮೊಮ್ಮಗೂನು ಚಂದ ಆಕೈತಿ ಜೋಡಿ. ಅವ್ನು ಹೇಳ್ದ ನೀನ್ ಕೇಳ್ಕೊಂಡಿದ್ರೆ ಸಾಕು. ಅವ್ನ್ ತಿಕ ಮ್ಯಾಕೋ ಐತೆ, ನಿನ್ನಿಂದಾನೇ ಅವ್ನಿಗೆ ಹಸ್ಕೆಟ್ಟದು. ಹೋಗತ್ತೆ ಹೋಗತ್ತೆ. ಎಲ್ಲ ಇನ್ನೇನು ಮಾಡೋದು ಅಮ್ಮಣ್ಣಿ? ಹುಡುಗ ಆಟಗಳು ಆಡ್ತಾವ, ಇನ್ನೇನ್ ಮಾಡಕ್ಕಾಗಲ್ಲ. ಹೋಗ್ ಬರ್ತೀನಿ, ಮಂತಾಗಿರು.